ಎಲ್ರೂ ಮನೆಗೋಗಿ
ಮನೆಗೋಗಿ ಬಚ್ಚಿಟ್ಕೊಳ್ರಿ.
ಹಾ, ಬಚ್ಚಿಟ್ಕೊಳ್ಳಿ.
ಬಚ್ಚಿಟ್ಕೊಳ್ಳೋದ್ರಲ್ಲಿ ಏನ್ ಬಂತು ಮಹಾ? ನಾವೆಲ್ಲ ಸೇರಿ ಅದಕ್ಕೊಂದ್ ಗತಿ ಕಾಣಿಸಿದ್ರೆ
ಅದು ಮಜಾ. ಆ ಆದ್ರೆ ಏನುಪಾಯ?
ಏ ಶ್ರಾವಣಿ,
ಹಾ,
ಕೇಳಿ ಏನಪ್ಪ ಅಂತ ನಾನು ಹೇಳ್ತೀನಿ.
ಏನು?
ನಮ್ಮನ್ನೆಲ್ಲ ಸಾಯಿಸ್ತಾರ ಆ ಹುಲಿನ ಸುಮ್ಮನೆ ಬಿಡ್ಬಾರ್ದು ಅಂತ.
ಅಂದ್ರೆ ಸಾಯ್ಸೇ ಬಿಡೋಣ.
ಹೌದು, ಇಲ್ಲಿ ಕೇಳ್ರಿ, ನಾವೆಲ್ಲ ಒಟ್ಟಾಗಿ ಸೇರಿ ದೊಣ್ಣೆ ತಗೊಂಡ್ ಹೊಡೆದ್ರೆ ಎಲ್ರೂ ದೊಣ್ಣೆ ತಗೊಳ್ರಿ,
ಎಲ್ರೂ ಕೋಲ್ ತಗೊಳ್ರಿ,
ಎಲ್ರೂ ಬಡ್ಕೆ ತಗೊಳ್ರಿ.
ಹೊಡಿಬ್ಯಾಡ್ರಪ್ಪ.
ಅಲ್ರಪ್ಪ, ಬಲಾಢ್ಯರ ಅಟ್ಟಹಾಸಕ್ಕೆ ಈ ಬಡ ಪ್ರಾಣಿ ಸಾಯ್ಬೇಕಾ?
ಏ ಅಜ್ಜ, ಇದು ಒಂದು ಬಡ ಪ್ರಾಣಿನಾ? ರಕ್ಕಸ, ಕಾಡು ಮೃಗ. ಸುಮಾರು ದಿನಗಳಿಂದ ನೋಡ್ತಾ ಇದ್ದೀನಿ ನಾನು.
ಇಲ್ಲಿ ಕೇಳ್ರಪ್ಪ, ನಮ್ ಸ್ವಾರ್ಥಕ್ಕಾಗಿ ಈ ಅಮಾಯಕ ಪ್ರಾಣಿಗಳನ್ನು ಸಾಯಿಸೋದು ಸರಿನಾ? ನೀವೇ ಹೇಳಿ.
ಸರಿನಾ? ನೀನೇ ಹೇಳು.
ಏ ಅಜ್ಜ,
ಏನವ್ವ?
ಇಬ್ರು ಭಯದಿಂದ ನಾವು ಜೀವನ ಸಾಗಿಸ್ತಾ ಇದೀವಿ ಅಜ್ಜ. ನಮ್ಮನೆ ಕೋಳಿ, ಹಸು, ಕರು ಯಾವುದು ಈಚೆ ಬರುವಾಗೇ ಇಲ್ಲ ಅಜ್ಜ.
ಯಾಕೆ?
ಯಾಕಂದ್ರೆ ಅದು ನಮ್ಮನ್ನೆಲ್ಲ ತಿಂದಾಕತ್ತೆ ಅಜ್ಜ.
ದೊಡ್ಡೋರು ಒಂದ್ ಮಾತು ಹೇಳ್ತಾರವ್ವ.
ಏನಂತ?
ನೀನು ಬದುಕು, ಇತರರನ್ನು ಬದುಕಿಸು ಅಂತ.
ಆದ್ರೆ ನಮ್ಮಪ್ಪ ಬದುಕಿದಾಗ ನನ್ಗೆ ಆ ಹುಲಿ ಕತೆ ಹೇಳೋರು.
ಹೌದೇನು?
ಹ್ಮ್, ಆದ್ರೆ ಈ ಹುಲಿ ನಮ್ಮಪ್ಪನ ಸಾಯಿಸಿದ ಮೇಲೆ ನನ್ಗೆ ಕತೆ ಯಾರು ಹೇಳೋರೇ ಇಲ್ಲ ಅಜ್ಜ.
ನೀನು ಆ ಕತೆ ಪೂರ್ತಿ ಕೇಳಿದ್ಯಾ?
ಇಲ್ಲ ಅಜ್ಜ.
ಹಾಗಾದ್ರೆ ನಾನು ಹೇಳ್ತೀನಿ ಕೇಳು.
ಆಯ್ತು ಅಜ್ಜ, ಆಯ್ತು ಅಜ್ಜ. ಎಲ್ರು ಕತೆ ಕೇಳ್ರು. ಹೇಳು ಅಜ್ಜ.
ಊರ್ಗೊಂದು ಸೀಮೆ, ಸೀಮೆಗೊಬ್ಬ ದನ ಕಾಯೋ ಗೋಪಾಲ.
ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂದು ಬೇಡ್ವೆನು. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂದು ಬೇಡ್ವೆನು. ಗಂಗೆ, ಗೌರಿ. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲಗೌಡನು ಬಳಸಿ ನಿಂತ ತುರುಗಳನ್ನು ಬಳಿಗೆ ಕರೆದನು ಹರುಷದಿ. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲಗೌಡನು ಬಳಸಿ ನಿಂತ ತುರುಗಳನ್ನು ಬಳಿಗೆ ಕರೆದನು ಹರುಷದಿ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ, ಪುಣ್ಯಕೋಟಿಯು ನೀನು ಬಾರೆ ಎಂದು ಗೊಲ್ಲನು ಕರೆದನು. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ, ಪುಣ್ಯಕೋಟಿಯು ನೀನು ಬಾರೆ ಎಂದು ಗೊಲ್ಲನು ಕರೆದನು. ಗೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ಚೆಲ್ಲಿ ಸೋಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ. ಸತ್ಯವೇ ಭಗವಂತನೆಂದ ಪುಣ್ಯಕೋಟಿಯ ಕಥೆಯು.
ಸತ್ಯವೇ ಭಗವಂತನೆಂದ ಪುಣ್ಯಕೋಟಿಯ ಕಥೆಯಿದು.
ಹಬ್ಬಿದ ಮಲೆ ಮಧ್ಯದೊಳಗೆ ಅದ್ಭುತಾನೆಂದೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿದು ಬೆಟ್ಟದ ಕಿಬ್ಬಿಯೊಳು ತಾನಿದ್ದನು. ಸಿಡಿದು ರೋಷದಿ ಮೊರೆಯುತ್ತಾ ಹುಲಿ ಗುಡುಗುಡಿಸಿ ಬೋರಿಡುತ್ತ ಚಂದನೆ ತುಡುಕಲೆರಗಿದ ರಭಸ ಕಂಜಿ ಚದುರಿ ಹೋದವು ಹಸುಗಳು. ಹಬ್ಬಿದ ಮಲೆ ಮಧ್ಯದೊಳಗೆ ಅದ್ಭುತಾನೆಂದೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿದು ಬೆಟ್ಟದ ಕಿಬ್ಬಿಯೊಳು ತಾನಿದ್ದನು. ಸಿಡಿದು ರೋಷದಿ ಮೊರೆಯುತ್ತಾ ಹುಲಿ ಗುಡುಗುಡಿಸಿ ಬೋರಿಡುತ್ತ ಚಂದನೆ ತುಡುಕಲೆರಗಿದ ರಭಸ ಕಂಜಿ ಚದುರಿ ಹೋದವು ಹಸುಗಳು. Punyakoti ಎಂಬ ಹಸುವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನ್ನು ಕೊಡುವೆನೆನ್ನುತ್ತಾ ಚಂದದಿ ತಾ ಬರುತ್ತಿದೆ. ಹಿಂದೆನಗೆ ಆಹಾರ ಸಿಕ್ಕಿತು ಎಂದು ಬೇಗನೆ ದುಷ್ಟ ವ್ಯಾಘ್ರನು ಬಂದು ಬಳಸಿ ಅಡ್ಡಗಟ್ಟಿ ತಿಂದನ ಹುಲಿರಾಯನು. ಸತ್ಯವೇ ಭಗವಂತನೆಂದ ಪುಣ್ಯಕೋಟಿಯ ಕಥೆಯಿದು. ಸತ್ಯವೇ ಭಗವಂತನೆಂದ
ಪುಣ್ಯಕೋಟಿಯ ಕಥೆಯಿದು. ಬೇಳೆ ಬಿದ್ದು ನಿನ್ನ ಈಗಲೇ ವೀರ ಹೊಯ್ವೆನು, ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು ಎನ್ನುತ್ತ ಕೋಪದಿ ಕ್ರೂರ ವ್ಯಾಘ್ರನು ಕೂಗಲು.
ಒಂದು ದಿನ ಹುಲಿಯ ಕೇಳು, ಕಂದನಿರುವನು ತೊಟ್ಟಿಯೊಳಗೆ, ಒಂದು ನಿಮಿಷದಿ ಮೊರೆಯ ಕೊಟ್ಟು ಬಂದು ಸೇರುವೆ ನಿಲ್ಲಿಗೆ.
ಹಸಿದ ವೇಳೆಗೆ ಸಿಕ್ಕಿದೊಡವೆಯ ವಶವ ಮಾಡದೆ ಬಿಡಲು ನೀನು ನುಸುಳಿ ಹೋಗುವೆ ಮತ್ತೆ ಬರುವೆಯ ಹುಸಿಯ ನಾಡುವೆ ಎಂದಿತು.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು. ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು.
ತಿಂದು ತಿನ್ನುವೆನೆಂಬ ಹುಲಿಗೆ ಚಂದದಿಂದ ಭಾಷೆ ಇತ್ತು, ಕಂದ ನಿನ್ನನು ನೋಡಿ ಹೋಗುವೆನೆಂದು ಬಂದೆನು ದೊಡ್ಡಿಗೆ. ಆರ ಮೊಲೆಯನ್ನು ಕುಡಿಯಲಮ್ಮ, ಆರ ಸೇರಿ ಬದುಕಲಮ್ಮ, ಆರ
ಮಲಗಲಮ್ಮ, ಆರು ನನಗೆ ಹಿತವರು. ಆರ ಮೊಲೆಯನ್ನು ಕುಡಿಯಲಮ್ಮ, ಆರ ಸೇರಿ ಬದುಕಲಮ್ಮ, ಆರ ಬಳಿಯಲಿ ಮಲಗಲಮ್ಮ, ಆರು ನನಗೆ ಹಿತವರು. ಅಮ್ಮಗಳಿರ ಅಕ್ಕಗಳಿರ ನನ್ನ ತಾಯೊಡ ಹುಟ್ಟುಗಳಿರ, ಕಂದ ನಿಮ್ಮವನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು. ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು. ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು. ತಬ್ಬಲಿಯು ನೀನಾದೆ ಮಗನೇ, ಹೆಬ್ಬುಲಿಯ ಬಾಯಲ್ಲಿ ಹೋಗುವೆ, ಇಬ್ಬರಾರುಣ ತೀರಿತೆಂದು ತಬ್ಬಿಕೊಂಡಿತು ಕಂದನ.
ಗೋವು ಕರುವನು ಬಿಟ್ಟು ಬಂದು ಸಾವಕಾಶವ ಮಾಡದಂತೆ ಗವಿಯ ಬಾಗಿಲ ಸೇರಿ ನಿಂತು ತವಕದಲ್ಲಿ ಹುಲಿ ಎಂದಿತು.
kandhavide ko mamsavide ko, ಗುಂಡಿಗೆಯ ಬಿಸಿ ರಕ್ತವಿದೆ ಕೋ. kandhavide ko mamsavide ko, ಗುಂಡಿಗೆಯ ಬಿಸಿ ರಕ್ತವಿದೆ ಕೋ, ಚಂಡ ವ್ಯಾಘ್ರನೆ ನೀಡಿದೆಲ್ಲವನುಂಟು ಸಂತಸದಿಂದಿರು.
ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣ ನೀರನು ಸುರಿಸಿ ನೊಂದು, ತಂದೆ ಇವಳನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು, ತಂದೆ ಇವಳನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ಎನ್ನ ಒಡ ಹುಟ್ಟಕ್ಕ ನೀನು, ನಿನ್ನ ಕೊಂದು ಏನ ಪಡೆವೆನು ಎನ್ನುತ್ತಾ ಹುಲಿ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು, ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು. ಪುಣ್ಯಕೋಟಿಯು ನಲಿದು ಕರುವಿಗೆ ಉಣ್ಣಿಸೀತು ಮೊಲೆಯ ಬೇಗದಿ, ಚೆನ್ನದೊಲ್ಲನ ಕರೆದು ತಾನು ಮುನ್ನ ತಾನೆಂತೆಂದಿತು.
ಚನ್ನದೊಲ್ಲನ ಕರೆದು ತಾನು ಮುನ್ನ ತಾನೆಂದೆಂದಿತು. ಎನ್ನ ವಂಶದ ಗೋಗಳೊಳಗೆ, ಎನ್ನ ವಂಶದ ಗೊಲ್ಲರೊಳಗೆ, ಮುನ್ನ ಪ್ರತಿ ಸಂಕ್ರಾಂತಿಯೊಳಗೆ ಚನ್ನ ಕೃಷ್ಣನ ಭಜಿಸಿರಿ. ಮುನ್ನ ಪ್ರತಿ ಸಂಕ್ರಾಂತಿಯೊಳಗೆ ಚನ್ನ ಕೃಷ್ಣನ ಭಜಿಸಿರಿ.
ಈವನು ಸೌಭಾಗ್ಯ ಸಂಪದ ಭಾವಜಾಪಿತ ಕೃಷ್ಣನು, ಈವನು ಸೌಭಾಗ್ಯ ಸಂಪದ ಭಾವಜಾಪಿತ ಕೃಷ್ಣನು. ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು, ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು.
ಕತೆ ಹೇಗಿತ್ತು? ಕತೆ ತುಂಬಾ ಚೆನ್ನಾಗಿತ್ತು. ಹೌದು ಹೌದು.
ಹೌದು ಹೌದು.
ಅಷ್ಟೇ ಅಲ್ಲ, ಅದ್ರೊಳಗಡೆ ಇರೋ ಮರ್ಮ ತುಂಬಾ ಮಹತ್ವದ್ದು.
ಕತೆ ಸರಳವಾಗಿದ್ದರೂ ನಮ್ಮನ್ನು ಕಾಡುತ್ತೆ.
ಇದು ಕಲಾಕೃತಿ, ಆಕೃತಿ, ಇದೊಂದು ಅನುಭೂತಿ.
ಹೌದು, ಪ್ರಕೃತಿ ಮತ್ತು ನಮ್ಮ ನಡುವಿನ ಸಂಬಂಧವನ್ನು ಹೇಳ್ತದೆ.
ಹೌದು, ಸಾಮರಸ್ಯದಿಂದ ನಮ್ಮ ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕು ಅನ್ನೋದನ್ನು ಹೇಳುತ್ತೆ. ಈ ಕತೆ ಬರೆದವ್ರು ಯಾರಂತ ಗೊತ್ತಾ?
ನನಗೊತ್ತು. ಈ ಕಥೆನ್ ಬರ್ದವ್ರು ಯಾರು ಅಂದ್ರೆ ಚನ್ನಪಟ್ಟಣದ ವಾಸುದೇವಯ್ಯ ಅನ್ನೋರು.
ಯಾರು? ಯಾರು? ಓ ಹೌದಾ?
ಹೌದು.
ಹಾಗಾದ್ರೆ ನಾವೆಲ್ರೂ
ಈ ಪ್ರಕೃತಿ ಜೊತೆಗೆ ಹೊಂದ್ಕೊಂಡು,
ಈ ಪಕ್ಷಿಗಳ ಜೊತೆಗೆ,
ಈ ಪ್ರಾಣಿಗಳ ಜೊತೆಗೆ, ಈ ಪರಿಸರದ ಜೊತೆಗೆ ಹಾ, ಇತರರನ್ನು ಬದುಕಿಸೋಣ.
ಬದುಕೋಣ.
ಹೌದು, ಇತರರನ್ನು ಬದುಕಿಸೋಣ.
ಸತ್ಯ ಎಂಥವರನ್ನು ಕೂಡ ಮಣಿಸಬೇಕು, ಮಣಿಸಬಲ್ಲದು. ಆದ್ರಿಂದ ಸತ್ಯದ ಶಕ್ತಿಯ ನಿದರ್ಶನಕ್ಕಾಗಿ ಬಹುಶಃ ಇವೆಲ್ಲ ನಡೆಯುತ್ತೆ ಅಂತ ಅನ್ಸುತ್ತೆ.
ಖಂಡಿತ ಚಪ್ಪಾಳೆ.
ಅದು ಹುಲಿಯನ್ನೂ ಮಣಿಸಬಲ್ಲದು. ಆದ್ರಿಂದ ಆದರೆ ಬಹುಶಃ ಇದರ ಇನ್ನು ಮುಂದಿನ ರೆಲೆವೆನ್ಸು ಇನ್ನೊಂದು ಮತ್ತೆ ಇದರ ಬಗ್ಗೆ ನಾವು ಏನು ಭಾಷ್ಯವನ್ನ ಕೊಡುವ ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆ ಮಕ್ಕಳೇ ಯೋಚನೆ ಮಾಡ್ತಾರೆ.
ಮಕ್ಕಳೇ ಯೋಚನೆ ಮಾಡ್ತಾರೆ,
ಆದ್ರಿಂದ ಇದು ಸತ್ಯದ ಶಕ್ತಿ ಅಂತಲೇ. ಆದ್ರಿಂದ ಮೇಲ್ನೋಟಕ್ಕೆ ಸತ್ಯ ದುರ್ಬಲ ಅಂತ ಅನ್ನಿಸಬಹುದು, ಆಗಾಗ ಸೋಲ್ಲಬಹುದು, ಆದರೆ ಕೊನೆಗೆ ಗೆಲ್ಲೋದು ಸತ್ಯವೇ ಅಂತ ಅನ್ನೋದು. ಆದ್ರಿಂದ ಆದ್ರಿಂದ ಈಗ ನಾವು ಹುಲಿಯ ಪರವಾಗೂ ಬೇಡ, ಪುಣ್ಯಕೋಟಿಯ ಪರವಾಗೂ ಬೇಡ, ಯಾವುದೇ ತೀರ್ಮಾನಗಳನ್ನು ಜಡ್ಜ್ಮೆಂಟ್ ಕೊಡೋದು ಬೇಡ.
ಸತ್ಯಮೇವ ಜಯತೆ ಅಂತಾರೆ.
ಆದರೆ ಅಂತಿಮವಾಗಿ ನಾವು ಸತ್ಯದ ಪರವಾಗಿದ್ದರೆ ಸಾಕು. ಯಾಕೆಂದರೆ ಸತ್ಯವೇ ನಮ್ಮ ತಾಯಿ ತಂದೆ ತಾನೇ ಆ ಮಾತನ್ನು ಹೇಳಿರೋದು. ಇದರ ಬಗ್ಗೆ ಮತ್ತೆ ಇನ್ನು ಸಮಕಾಲೀನವಾಗಿ ಯೋಚನೆ ಮಾಡಿದಾಗ ಇದು ಇದು ಬಹುಶಃ ನಿತ್ಯ ನೂತನ, ಎಲ್ಲ ಕಾಲಗಳಲ್ಲೂ ಕೂಡ ಎಷ್ಟೆಷ್ಟು ಅರ್ಥಗಳನ್ನು ಕೊಡ್ತಾನೆ ಹೋಗುತ್ತೆ. ಇವತ್ತಿಗಂತೂ ಜನವರಿ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ನಾಲ್ಕನೇ ಇಸ್ವಿನಲ್ಲಂತೂ ಇದು ಇನ್ನೆಷ್ಟೆಷ್ಟು ಅರ್ಥಗಳನ್ನು ಪಡ್ಕೊಳ್ತಾ ಇದೆ ಅನ್ನೋದು ನಮಗೆಲ್ಲರಿಗೂ ಕೂಡ ಗೊತ್ತು. ಹಾಗಾಗಿ ಇದನ್ನು ಈ ಥರದಲ್ಲಿ ತಯಾರು ಮಾಡಿದ ನಮ್ಮ ಮಹಾಂತೇಶ್ ಅವರಿಗೆ, ಆಮೇಲೆ ಇದರಲ್ಲೆಲ್ಲ ಅಭಿನಯಿಸಿದ ನಮ್ಮ ಪ್ರೀತಿಯ ಪುಟಾಣಿ ಸ್ನೇಹಿತರು ಇವರೆಲ್ಲ ಇದ್ದಾರೆ, ಇವರೆಲ್ಲರಿಗೂ ಕೂಡ ಅಭಿನಂದನೆಗಳು ಹೇಳ್ತಾ.
ಇಷ್ಟು ಮೂವತ್ತು ಜನ ಮಕ್ಕಳನ್ನ ಸೇರಿಸಿ ಒಂದು ನಾಟಕನ ತಯಾರು ಮಾಡೋದು ಅವ್ರ ಅವರಿಂದ ಮಾತ್ರ ಸಾಧ್ಯ. Thank you, thank you ma'am, thank you.